ನಮಸ್ಕಾರ. ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಸೇತುಬಂಧ ಪೂರ್ವ ಪರೀಕ್ಷೆ ಅಥವಾ ಪ್ರೀ ಟೆಸ್ಟ್ ನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ಬ್ರಿಡ್ಜ್ ಕೋರ್ಸ್ ಅಥವಾ ಸೇತುಬಂಧ ಪರೀಕ್ಷೆಯ ಪೂರ್ವ ಪರೀಕ್ಷೆಯ ಬುನಾದಿ ಸಾಮರ್ಥ್ಯಗಳು, ಈ ಒಂದು ಹತ್ತು ಅಂಶಗಳನ್ನ ಬುನಾದಿ ಸಾಮರ್ಥ್ಯಗಳಾಗಿ ತೆಗೆದುಕೊಂಡಿರುವಂತದ್ದು. ಮೊದಲನೇದು ಆಧಾರಗಳು, ವಿಧಗಳು ಮತ್ತು ಅವುಗಳ ಐತಿಹಾಸಿಕ ಮಹತ್ವ. ಎರಡನೇದು ಜಗತ್ತಿನ ಮತ್ತು ಪ್ರಾಚೀನ ನಾಗರಿಕತೆಗಳು. ಮೂರನೇದು ಪ್ರಾಚೀನ ಭಾರತವನ್ನಾಳಿದ ರಾಜಮನೆತನಗಳು. ನಾಲ್ಕನೇದು ರಾಜ್ಯಶಾಸ್ತ್ರದ ಪರಿಚಯ, ಪೌರತ್ವ, ಪ್ರಜಾಪ್ರಭುತ್ವ ಮತ್ತು ಸ್ಥಳೀಯ ಸರ್ಕಾರಗಳು. ಐದನೇ ಅಂಶ ಸಮಾಜಶಾಸ್ತ್ರದ ಪರಿಚಯ, ಮಾನವ ಮತ್ತು ಸಂಸ್ಕೃತಿ ಹಾಗೂ ಸಮಾಜ. ಆರನೇ ಅಂಶ ಅಕ್ಷಾಂಶ ಮತ್ತು ರೇಖಾಂಶ ಹಾಗೂ ಭೂಗ್ರಹದ ವೈಶಿಷ್ಟ್ಯಗಳು. ಏಳನೇ ಅಂಶ ಭೂಮಿಯ ರಚನೆ, ಶಿಲಾಗೋಳ ಮತ್ತು ವಾಯುಗೋಳ. ಎಂಟನೇ ಅಂಶ ಜಲಗೋಳ, ಜೀವಗೋಳ ಹಾಗೂ ಪರಿಸರ ಮಾಲಿನ್ಯ. ಒಂಬತ್ತನೇ ಅಂಶ ಅರ್ಥಶಾಸ್ತ್ರದ ಅರ್ಥ ಮತ್ತು ಮಹತ್ವ ಹಾಗೂ ಮೂಲ ಪರಿಕಲ್ಪನೆಗಳು. ಹತ್ತನೇ ಅಂಶ ವ್ಯವಹಾರದ ಅರ್ಥ ಮತ್ತು ಮಹತ್ವ ಹಾಗೂ ವ್ಯವಹಾರ ಸಂಘಟನೆಗಳು. ಈ ಒಂದು ಹತ್ತು ಬುನಾದಿ ಸಾಮರ್ಥ್ಯಗಳ ಆಧಾರದ ಮೇಲೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನಾವಿಲ್ಲಿ ನೋಡ್ಕೊಂಡು ಬರೋಣ. ತರಗತಿ ಇರುವಂತದ್ದು ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯ ಆಗಿರುವಂತದ್ದು ಸೇತುಬಂಧ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ ಒಂದು ಗಂಟೆ ಸಮಯಾವಕಾಶ ಆಗಿರುವಂತದ್ದಾಗಿದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಮೊದಲನೇ ಪ್ರಶ್ನೆ, ಇದರಲ್ಲಿ ಎ ಬಿ ಸಿ ಅನ್ನೋ ಪ್ರಶ್ನೆಗಳನ್ನ ಕೊಟ್ಟಿರುವಂತದ್ದಾಗಿದೆ. ಎ, ಶಾಸನಗಳ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಬಿ, ಸಾಹಿತ್ಯ ಆಧಾರದ ಎರಡು ವಿಧಗಳಾವು. ಸಿ, ಅರ್ಥಶಾಸ್ತ್ರದ ಗ್ರಂಥದ ಕರ್ತೃ ಯಾರು? ಇನ್ನು ಎರಡನೇ ಪ್ರಶ್ನೆ ಇರುವಂತದ್ದು ಎ, ಭಾರತದ ಅತ್ಯಂತ ಪ್ರಾಚೀನ ನಾಗರಿಕತೆ ಹರಪ್ಪ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಚೀನಾ ನಾಗರಿಕತೆ, ಅಮೆರಿಕ ನಾಗರಿಕತೆ. ಈ ನಾಲ್ಕರಲ್ಲಿ ಯಾವುದು ಬರುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂತದ್ದು. ಇನ್ನು ಬಿ, ಪಿರಾಮಿಡ್ಗಳ ರಚನೆಯನ್ನು ಹೊಂದಿದ್ದ ನಾಗರಿಕತೆ ಯಾವುದು? ಸಿ, ಚೀನಾದಲ್ಲಿ ಪ್ರವಾಹವನ್ನು ಉಂಟು ಮಾಡುತ್ತಿದ್ದ ನದಿ ಯಾವುದು? ಇನ್ನು ಮೂರನೇ ಪ್ರಶ್ನೆ, ಇದರಲ್ಲಿ ಎ, ಬಾದಾಮಿ ಚಾಲುಕ್ಯರ ಮನೆತನದ ಸ್ಥಾಪಕ ಕೇಳಿರುವಂತದ್ದು. ನಾಲ್ಕು ಆಯ್ಕೆಗಳಿರುವಂತದ್ದು ಇಮ್ಮಡಿ ಪುಲಕೇಶಿ, ರಾಜ ಜಯಸಿಂಹ, ದಂತಿದುರ್ಗ, ದಡಿಗ. ಇನ್ನು ಬಿ, ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದ ರಾಜಮನೆತನ ಯಾವುದು? ಇನ್ನು ಸಿ, ಭಾರತದಲ್ಲಿ ಮೊದಲು ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ ರಾಜ ಯಾರು? ಇನ್ನು ನಾಲ್ಕನೇ ಪ್ರಶ್ನೆ, ಇದರಲ್ಲಿ ಎ, ಭಾರತದಲ್ಲಿ ಪೌರತ್ವ ಕಾಯ್ದೆ ಜಾರಿಗೆ ಬಂದ ವರ್ಷ ಸಾವಿರದ ಒಂಬೈನೂರ ನಲವತ್ತೇಳು, ಸಾವಿರದ ಒಂಬೈನೂರ ನಲವತ್ತೆಂಟು, ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ಐವತ್ತೈದು. ಬಿ, ರಿಪಬ್ಲಿಕ್ ಗ್ರಂಥದ ಕರ್ತೃ ಯಾರು? ಇನ್ನು ಸಿ, ಗ್ರಾಮ ಪಂಚಾಯಿತಿಯ ಸದಸ್ಯನು ಎಷ್ಟು ಜನ ಮತದಾರರಿಗೊಬ್ಬರಂತೆ ಆಯ್ಕೆಯಾಗುತ್ತಾರೆ?
ಇನ್ನು ಐದನೇ ಪ್ರಶ್ನೆ, ಎ ಸಮಾಜಶಾಸ್ತ್ರದ ಪಿತಾಮಹ ಯಾರು? ಬಿ ಕೃಷಿ ಸಮಾಜದಲ್ಲಿ ಕೃಷಿಗೆ ಏನನ್ನು ಬಳಸುತ್ತಿದ್ದರು? ಸಿ ಕಲ್ಚರ್ ಪದದ ಅರ್ಥವೇನು? ಇನ್ನು ಆರನೇ ಪ್ರಶ್ನೆ, ಇದರಲ್ಲಿ ಎ ಪ್ರಪಂಚದ ಅತ್ಯಂತ ಆಳವಾದ ಮತ್ತು ವಿಶಾಲವಾದ ಸಾಗರ. ನಾಲ್ಕು ಆಯ್ಕೆಗಳು: ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಆರ್ಕ್ಟಿಕ್ ಸಾಗರ, ಹಿಂದೂ ಮಹಾಸಾಗರ. ಇನ್ನು ಬಿ ಭೂಮಿಯ ಮೇಲಿನ ಅತ್ಯಂತ ದೊಡ್ಡ ಅಕ್ಷಾಂಶ ಭೂಮಧ್ಯ ರೇಖೆ ಯಾವುದು? ಇನ್ನು ಸಿ ಅಕ್ಷಾಂಶ ಎಂದರೇನು? ಇನ್ನು ಏಳನೇ ಪ್ರಶ್ನೆ, ಇದರಲ್ಲಿ ಎ ಭೂಮಿಯ ಚಿತ್ರ ಬರೆದು ಭೂಮಿಯ ವಿವಿಧ ಪದರಗಳನ್ನು ಗುರುತಿಸಿ. ಬಿ ವಾಯುಗೋಳವು ಯಾವ ಅನಿಲಗಳಿಂದ ರಚನೆಯಾಗಿದೆ? ಸಿ ಓಜೋನ್ ಪದರ ನಾಶವಾಗಲು ಕಾರಣವಾದ ಅನಿಲವನ್ನು ತಿಳಿಸಿ. ಇನ್ನು ಎಂಟನೇ ಪ್ರಶ್ನೆ, ಇದರಲ್ಲಿ ಎ ಸಾಗರದ ಆಳವನ್ನು ಅಳೆಯುವ ಮಾನಕವನ್ನು ಹೆಸರಿಸಿ ಅಂತ ಹೇಳಿ ಕೇಳಿರುವಂತದ್ದು. ಬಿ ಮಿತಿಮೀರಿದ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳ ಬಳಕೆಯಿಂದ ಉಂಟಾಗುವ ಮಾಲಿನ್ಯ, ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಶಬ್ದ ಮಾಲಿನ್ಯ, ನಾಲ್ಕರಲ್ಲಿ ಯಾವುದು ಅನ್ನೋದನ್ನ ಉತ್ತರಿಸಬೇಕಾಗಿದೆ. ಇನ್ನು ಸಿ ಪ್ರಪಂಚದ ಅತ್ಯಂತ ಆಳವಾದ ಸ್ಥಳ ಯಾವುದು? ಇನ್ನು ಒಂಬತ್ತನೇ ಪ್ರಶ್ನೆ, ಇದರಲ್ಲಿ ಎ ರಾಮನು ಒಂದು ಪೆನ್ನುಕೊಂಡು ಅಂದವಾಗಿ ಬರೆಯುತ್ತಾನೆ, ಇದು ಅರ್ಥಶಾಸ್ತ್ರದ ಯಾವ ಪರಿಕಲ್ಪನೆಯಾಗಿದೆ? ಇನ್ನು ಬಿ ಅರ್ಥಶಾಸ್ತ್ರದ ಪಿತಾಮಹ ಯಾರು? ಸಿ ಆರ್ಥಿಕ ಚಟುವಟಿಕೆಗಳಾವುವು? ಇನ್ನು ಹತ್ತನೇ ಪ್ರಶ್ನೆ, ಇದರಲ್ಲಿ ಎ ಭಾರತದಲ್ಲಿ ಮಾತ್ರ ಕಂಡುಬರುವ ವ್ಯವಹಾರ ಸಂಘಟನೆ, ಪಾಲುಗಾರಿಕೆ ಸಂಸ್ಥೆಗಳು, ಕೂಡು ಬಂಡವಾಳ ಸಂಸ್ಥೆಗಳು, ಹಿಂದೂ ಅವಿಭಕ್ತ ಕುಟುಂಬ ಸಹಕಾರಿ ಸಂಘಗಳು. ಇನ್ನು ಬಿ ಪ್ರಶ್ನೆ, ಪುನರ್ ರಫ್ತು ವ್ಯಾಪಾರಕ್ಕೆ ಉದಾಹರಣೆಯಾದ ದೇಶ ಅಮೆರಿಕ, ಭಾರತ, ಸಿಂಗಾಪುರ್, ಇಂಗ್ಲೆಂಡ್. ಇನ್ನು ಸಿ ವಿದೇಶಿ ವ್ಯಾಪಾರ ಎಂದರೇನು ಅಂತ ಕೇಳಿರುವುದು. ಈ ರೀತಿಯಾಗಿ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳಾಗಿರುವಂತದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಕೀ ಉತ್ತರಗಳು, ಸಾಫಲ್ಯ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಇವುಗಳಿಗೆ ಸಂಬಂಧಿಸಿದಂತೆ ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಡ್ತೇವೆ, ಅವುಗಳನ್ನು ಸಹ ವೀಕ್ಷಣೆ ಮಾಡಿ ನೀವು ಪ್ರಾಕ್ಟೀಸ್ಗಾಗಿ ಬಳಸ್ಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.